ನಮಸ್ಕಾರ ವೀಕ್ಷಕ ಬಾಂಧವರಿಗೆ, Ohm sri Sai bhagavati ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಆದರದ ಸ್ವಾಗತಗಳು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ, ಕೇರಳೀಯ ದೈವಿಕವಾಗಿ ಬಲಿಷ್ಠವಾಗಿ ಬಂದಿರುವಂತಹ ಶತ್ರುವಿನ ನಾಶತಂತ್ರ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ಯಾರಿಗೆ ಬಳಸ್ಕೋಬೇಕಪ್ಪ ಅಂದರೆ, ನಿಮಗೆ ಭಾರೀ ಪ್ರಮಾಣದಲ್ಲಿ ಕಿರಿಕಿರಿ, ದೈಹಿಕವಾಗಿ ಆಗಿರಲಿ, ಮಾನಸಿಕವಾಗಿ ಆಗಿರಲಿ, ಹಣಕಾಸಿನಲ್ಲಿ ಕೊಟ್ಟು ತಗೊಳ್ಳೋದಾಗಿರಲಿ, ಅಲ್ಲಿ ಅಥವಾ ನಿಮ್ಮ ಸಂಬಂಧಗಳನ್ನು ಹಂಚಿಕೊಂಡಿರ್ತಾರೆ ಇವಾಗ, ಆಯಿತಾ, ಅಂಥವ್ರ ಮೇಲೆ ಮಾತ್ರ ಉಪಯೋಗಿಸ್ಕೊಳ್ಳಿ ವೀಕ್ಷಕರೇ. ಹೇಗೆಂದರೆ ಶತ್ರುವಿನ ನಾಶ ವೀಕ್ಷಕರೇ. ಟೋಟಲಾಗಿ ಹೇಳಬೇಕಪ್ಪ ಅಂದರೆ, ನಿಮಗೆ ಕೂತ್ಕೊಳ್ಳೋ ಕೂತ್ಕೊಂಡ್ರೆ ಕೂತ್ಕೊಳ್ಳೋಕೆ ಕೊಡ್ತಿರಲ್ಲ, ನಿಂತ್ಕೊಂಡ್ರೆ ನಿಂತ್ಕೊಳ್ಳೋಕೆ ಕೊಡ್ತಿರಲ್ಲ, ಆ ಥರ ಇರುವಂಥವರಿಗೆ ಮಾತ್ರ ಇದನ್ನು ಬಳಸ್ಕೊಡಿ ವೀಕ್ಷಕರೇ. ವೀಕ್ಷಕರೇ, ಇದು ಶತ್ರುವಿನ ನಾಶ, ಬಲಿಷ್ಠವಾದ ಶತ್ರುವಿನ ನಾಶ ತಂತ್ರ ವೀಕ್ಷಕರೇ, ಆಯಿತಾ. ಈ ತಂತ್ರ ಮಾಡೋದು ಹೇಗಪ್ಪ ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಮೊದಲು ಎರಡು ಎಕ್ಕೆದ ಎಲೆಯನ್ನು ತಗೋಬೇಕು. ಇನ್ನೊಂದು ವೀಕ್ಷಕರೇ, ಒಂದು ಮುಖ್ಯವಾದ ಸೂಚನೆ ನಾನು ಮರ್ತೋದೆ. ಏನಪ್ಪ ಅಂದರೆ, ಈ ತಂತ್ರವನ್ನು ನಾವು ಶುಕ್ರವಾರ ಅಥವಾ ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ಬಿಟ್ಟು, ಆಯಿತಾ, ಹನ್ನೆರಡು ಗಂಟೆಗೆ ಎದ್ದು ಬಿಟ್ಟು ನೀವು ದೈವ ಕೋಣೆಯಲ್ಲಿ ಹೋಗಿ, ದೈವ ಕೋಣೆ ಅಂದರೆ ದೇವರ ಕೋಣೆಯಲ್ಲಿ ಹೋಗಿ, ಆಯಿತಾ, ಎರಡು ಎಕ್ಕೆದ ಎಲೆಯನ್ನು ತಗೊಂಡು ಕೊಟ್ಟು ಹೋಗಿ, ಒಂದು ಎಕ್ಕೆದ ಎಲೆ ಮೇಲೆ ಏನು ಬರಿತೀಯಪ್ಪ ಅಂದರೆ, ಯಾರನ್ನು ನೀವು ನಾಶಪಡಿಸಬೇಕು, ಯಾರನ್ನು ನೀವು ಮಣ್ಣು ಮುಕ್ಕಿಸಬೇಕು, ಯಾರನ್ನು ನೀವು ನಿಮ್ಮ ಕಾಲು ಕೆಳಗೆ ಇಟ್ಕೋಬೇಕು ಅಂಥವರ ಹೆಸರು. ಎಷ್ಟು ಮಂದಿ ಇರಲಿ ಅವರು, ಆಯಿತಾ, ಎಷ್ಟೇ ಜನ ಇರಲಿ, ನೂರು ಜನ ಇರಲಿ, ಐವತ್ತು ಜನ ಇರಲಿ, ಒಬ್ಬರೇ ಇರಲಿ, ಇಬ್ಬರೇ ಇರಲಿ, ಅವರ ಹೆಸರನ್ನು ಬರೀರಿ. ಇನ್ನೊಂದು ಎಕ್ಕೆದ ಎಲೆ ಮೇಲೆ ಏನು ಬರೀತೀರಪ್ಪ ಅಂದರೆ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ದೈವಿ ಮಂತ್ರ, ಕೇರಳದ ಬಲಿಷ್ಠ ದೈವ ಮಂತ್ರ ಇದು. ಮಂತ್ರ ಹೇಳ್ತೇನೆ. ಓಂ ಜಯಂತಿ ಮಂಗಳಕಾಳಿ ಭದ್ರಕಾಳಿ ಕಪಾಲಿ ದುರ್ಗಾ ಕ್ಷಮ ಶಿವರಾತ್ರಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು ವೀಕ್ಷಕರೇ ಅದರ ಮೇಲೆ ಬರೆದು, ಆಯಿತಾ, ಅದರ ಎರಡು ಎಲೆಯನ್ನು ಕೈಯಲ್ಲಿ ಹಿಡಿದುಬಿಟ್ಟು ಹದಿನೆಂಟು ನಿಮಿಷಗಳ ಕಾಲ ಧ್ಯಾನ ಮಾಡುತ್ತಾ ಈ ಮಂತ್ರವನ್ನು ಮನಸ್ಸಿನಲ್ಲಿ ಪಠಿಸುತ್ತಾ, ಯಾರ್ಯಾರು ನಾಶವಾಗಬೇಕು ಅವರ ಹೆಸರುಗಳನ್ನು ಮನಸ್ಸಿನಲ್ಲೇ ಜಪಿಸುತ್ತಾ ಇಷ್ಟು ಮಾಡಿ ವೀಕ್ಷಕರೇ. ಮಾಡಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ಹೋಗಿ ನೀವು ನಿಮ್ಮ ಪಾಡಿಗೆ ನೀವು ಮಲ್ಕೊಂಡ್ಬಿಟ್ರೆ ಸಾಕು ವೀಕ್ಷಕರೇ. ಬೆಳಗ್ಗೆ ಎದ್ದ ತಕ್ಷಣ ಅವರೆಲ್ಲ ಹೇಗಾಗಿರ್ತಾರ ಅಂತ ನೀವೇ ಮುಂದೆ ನೋಡ್ತೀರ ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಿ, ಆಯಿತಾ, ಕೆಟ್ಟದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ಳಬೇಡ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಸೂಚನೆ ವೀಕ್ಷಕರೇ, ವೀಕ್ಷಕರೇ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ರಾಘವೇಂದ್ರ ಭಟ್ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಎಂಥದ್ದೇ ಸಮಸ್ಯೆ ಆಗಿರಲಿ, ಯಾವುದೇ ಸಮಸ್ಯೆ ಆಗಿರಲಿ, ಕೇವಲ ಹನ್ನೆರಡು ಗಂಟೆಯಲ್ಲಿ ನಿಮಗೆ ಶಾಶ್ವತ ಪರಿಹಾರ ಎಂಬುದನ್ನು ಒದಗಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.